ಈಗ ಬಿಜೆಪಿಲಿ ದಿನ ದಿನ ಭಿನ್ನಮತ ಜಾಸ್ತಿ ಆಗ್ತಾ ಇದೆ. ಈಗ ಜಿಲ್ಲಾಧ್ಯಕ್ಷರ ನೇಮಕ ಆದ ಮೇಲೆ ಬಹಳಷ್ಟು ಜನ ಪ್ರಮುಖ ನಾಯಕರು Vijayendra ಅವ್ರ ವಿರುದ್ಧನೇ ಅಸಮಾಧಾನ ಹೊರ ಹಾಕ್ತಿದ್ದಾರೆ.
ರಾಜ್ಯಾಧ್ಯಕ್ಷರ
ರಾಜ್ಯಾಧ್ಯಕ್ಷರು.
ಮತ್ತೆ Vijayendra ಅವರು ಕೂಡ ನಿಮ್ಮ ವಿರುದ್ಧ ವಾಗ್ದಾಳಿ ಮಾಡಿದ್ದಾರೆ ಸರ್.
ಒಂದು ಅವ್ರ ಆಂತರಿಕ ಏನಿದೆ ವ್ಯತ್ಯಾಸಗಳು, ಅದ್ರ ಬಗ್ಗೆ ನಾವು ಮಾತನಾಡೋಕೆ ಹೋಗೋದಿಲ್ಲ. ನನಗೆ ಅದು ಇಂಟ್ರೆಸ್ಟ್ ಇಲ್ಲ. ಅವ್ರವ್ರ ಆಂತರಿಕ ವ್ಯವಸ್ಥೆಗಳು, ಅವ್ರ ಗುದ್ದಾಟಗಳು, ಅವ್ರೊಬ್ರಿಗೆ ಏನೇ ಹೇಳೋದು, ಅವ್ರವರಿಗೆ ಟೀಕೆ ಮಾಡೋದ್ರಲ್ಲಿ ನಾವು ಹೇಳೋದ್ರಾಗ ಏನು ಅರ್ಥ ಇಲ್ಲ. ಬಟ್ ನಾನು ವೈಯಕ್ತಿಕವಾಗಿ Vijayendra ಅವ್ರು ಮತ್ತೆ ಏಕವಚನದಲ್ಲೇ ಮಾತನಾಡಿದ್ದಾರೆ. ನಾನೇನು ಮಾತಾಡಿದ್ದೀನಿ ಅಂತಂದರೆ, ಮೋದಿಯವರು ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು ಯಾವ ಅನುಷ್ಠಾನಕ್ಕಾಗಿಲ್ಲ, ಇದ್ರ ಬಗ್ಗೆ ಬೇಕಿದ್ರೆ ಚರ್ಚೆ ಮಾಡೋಣ. ಈ ದೇಶದ ಪರಿಸ್ಥಿತಿ ಬಗ್ಗೆ, ಈ ದೇಶದ ಅನ್ಎಂಪ್ಲಾಯ್ಮೆಂಟ್ ಬಗ್ಗೆ, ಇಂಥ ಮೂಲ ವಿಷಯಗಳನ್ನ ಬಗ್ಗೆ ನಾವು ಮಾತನಾಡ್ತಿರ್ತಕ್ಕಂಥದ್ದು. ಯಾರೋ ಪಾಪ ಪತ್ರಿಕಾ ಮಾಧ್ಯಮ ನಮ್ಮ ಸ್ನೇಹಿತರು ಕೇಳಿದ್ದಾರೆ, ಅವರು ಏಕವಚನದಲ್ಲಿ ನಮ್ಮ ಬಗ್ಗೆ ಮಾತನಾಡಿದ್ದಾರೆ. ದೇವ್ರು ಒಳ್ಳೇದು ಮಾಡಲಿ ಅವ್ರಿಗೆ. ಯಾಕಂದರೆ ಅವ್ರಿಗೆ ಇದೆ, ಅವ್ನು ಯಾರು, ಇವ್ನು ಯಾರು, ಅವ್ನು ಯಾರು, ಇವ್ನು ಯಾರು, ನಾನು ಯಾರು. ನಾನು ಮೋದಿ ಸಾಹೇಬ್ರಿಗೆ ಏನಿಲ್ಲ, ನಾನು ಮೋದಿ ಸಾಹೇಬ್ರಂತಲೇ ಮಾತನಾಡ್ತೀನಿ. ಮೋದಿ ಸಾಹೇಬ್ರ ಕಾರ್ಯಕ್ರಮ ಬಗ್ಗೆ ಮಾತನಾಡ್ತಿದ್ದೀವಿ. ಈ ದೇಶದ ಪ್ರತಿಯೊಬ್ಬ ನಾಗರಿಕನಿಗೆ ಹಕ್ಕಿದೆ. ಈ ದೇಶದಲ್ಲಿ ಯಾವನು ಸಣ್ಣವನಿಲ್ಲ, ಯಾವನು ದೊಡ್ಡವನಿಲ್ಲ. ಮತ್ತು ಪ್ರಧಾನಮಂತ್ರಿಯವ್ರಿಗೆ ಪ್ರಶ್ನೆ ಕೇಳಿದ್ರೆ ಇನ್ಯಾರಿಗೆ ಪ್ರಶ್ನೆ ಕೇಳಬೇಕು? ಅವ್ರಿಗೆ ನಾವು ಏನು ಪ್ರಶ್ನೆ ಕೇಳಿರ್ತೀವಿ ಅದಕ್ಕೆ ಉತ್ತರ ಕೊಡೋದ್ ಬದಲು ಅವ್ನು ಯಾವನ್ರಿ, ಇವ್ನು ಯಾವನ್ರಿ ಅಂತ ಸಿಂಗ್ಲರ್ ಆಗಿ ಮಾತನಾಡ್ತಾರೆ.
ಈಗ ಬಿಜೆಪಿಲಿ ದಿನ ದಿನ ಭಿನ್ನಮತ ಜಾಸ್ತಿ ಆಗ್ತಾ ಇದೆ. ಈಗ ಜಿಲ್ಲಾಧ್ಯಕ್ಷರ ನೇಮಕ ಆದ ಮೇಲೆ ಬಹಳಷ್ಟು ಜನ ಪ್ರಮುಖ ನಾಯಕರು Vijayendra ಅವ್ರ ವಿರುದ್ಧನೇ ಅಸಮಾಧಾನ ಹೊರ ಹಾಕ್ತಿದ್ದಾರೆ.
ರಾಜ್ಯಾಧ್ಯಕ್ಷರ
ರಾಜ್ಯಾಧ್ಯಕ್ಷರು.
ಮತ್ತೆ Vijayendra ಅವರು ಕೂಡ ನಿಮ್ಮ ವಿರುದ್ಧ ವಾಗ್ದಾಳಿ ಮಾಡಿದ್ದಾರೆ ಸರ್.
ಒಂದು ಅವ್ರ ಆಂತರಿಕ ಏನಿದೆ ವ್ಯತ್ಯಾಸಗಳು, ಅದ್ರ ಬಗ್ಗೆ ನಾವು ಮಾತನಾಡೋಕೆ ಹೋಗೋದಿಲ್ಲ. ನನಗೆ ಅದು ಇಂಟ್ರೆಸ್ಟ್ ಇಲ್ಲ. ಅವ್ರವ್ರ ಆಂತರಿಕ ವ್ಯವಸ್ಥೆಗಳು, ಅವ್ರ ಗುದ್ದಾಟಗಳು, ಅವ್ರೊಬ್ರಿಗೆ ಏನೇ ಹೇಳೋದು, ಅವ್ರವರಿಗೆ ಟೀಕೆ ಮಾಡೋದ್ರಲ್ಲಿ ನಾವು ಹೇಳೋದ್ರಾಗ ಏನು ಅರ್ಥ ಇಲ್ಲ. ಬಟ್ ನಾನು ವೈಯಕ್ತಿಕವಾಗಿ Vijayendra ಅವ್ರು ಮತ್ತೆ ಏಕವಚನದಲ್ಲೇ ಮಾತನಾಡಿದ್ದಾರೆ. ನಾನೇನು ಮಾತಾಡಿದ್ದೀನಿ ಅಂತಂದರೆ, ಮೋದಿಯವರು ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು ಯಾವ ಅನುಷ್ಠಾನಕ್ಕಾಗಿಲ್ಲ, ಇದ್ರ ಬಗ್ಗೆ ಬೇಕಿದ್ರೆ ಚರ್ಚೆ ಮಾಡೋಣ. ಈ ದೇಶದ ಪರಿಸ್ಥಿತಿ ಬಗ್ಗೆ, ಈ ದೇಶದ ಅನ್ಎಂಪ್ಲಾಯ್ಮೆಂಟ್ ಬಗ್ಗೆ, ಇಂಥ ಮೂಲ ವಿಷಯಗಳನ್ನ ಬಗ್ಗೆ ನಾವು ಮಾತನಾಡ್ತಿರ್ತಕ್ಕಂಥದ್ದು. ಯಾರೋ ಪಾಪ ಪತ್ರಿಕಾ ಮಾಧ್ಯಮ ನಮ್ಮ ಸ್ನೇಹಿತರು ಕೇಳಿದ್ದಾರೆ, ಅವರು ಏಕವಚನದಲ್ಲಿ ನಮ್ಮ ಬಗ್ಗೆ ಮಾತನಾಡಿದ್ದಾರೆ. ದೇವ್ರು ಒಳ್ಳೇದು ಮಾಡಲಿ ಅವ್ರಿಗೆ. ಯಾಕಂದರೆ ಅವ್ರಿಗೆ ಇದೆ, ಅವ್ನು ಯಾರು, ಇವ್ನು ಯಾರು, ಅವ್ನು ಯಾರು, ಇವ್ನು ಯಾರು, ನಾನು ಯಾರು. ನಾನು ಮೋದಿ ಸಾಹೇಬ್ರಿಗೆ ಏನಿಲ್ಲ, ನಾನು ಮೋದಿ ಸಾಹೇಬ್ರಂತಲೇ ಮಾತನಾಡ್ತೀನಿ. ಮೋದಿ ಸಾಹೇಬ್ರ ಕಾರ್ಯಕ್ರಮ ಬಗ್ಗೆ ಮಾತನಾಡ್ತಿದ್ದೀವಿ. ಈ ದೇಶದ ಪ್ರತಿಯೊಬ್ಬ ನಾಗರಿಕನಿಗೆ ಹಕ್ಕಿದೆ. ಈ ದೇಶದಲ್ಲಿ ಯಾವನು ಸಣ್ಣವನಿಲ್ಲ, ಯಾವನು ದೊಡ್ಡವನಿಲ್ಲ. ಮತ್ತು ಪ್ರಧಾನಮಂತ್ರಿಯವ್ರಿಗೆ ಪ್ರಶ್ನೆ ಕೇಳಿದ್ರೆ ಇನ್ಯಾರಿಗೆ ಪ್ರಶ್ನೆ ಕೇಳಬೇಕು? ಅವ್ರಿಗೆ ನಾವು ಏನು ಪ್ರಶ್ನೆ ಕೇಳಿರ್ತೀವಿ ಅದಕ್ಕೆ ಉತ್ತರ ಕೊಡೋದ್ ಬದಲು ಅವ್ನು ಯಾವನ್ರಿ, ಇವ್ನು ಯಾವನ್ರಿ ಅಂತ ಸಿಂಗ್ಲರ್ ಆಗಿ ಮಾತನಾಡ್ತಾರೆ.